ಮಹಾರಾಷ್ಟ್ರದಲ್ಲಿ ಮುಂದುವರೆದ ಶಿವಸೇನೆಯ ಕಾರ್ಯಕರ್ತರ ಪುಂಡಾಟ. KSRTC ಅಂಬಾರಿ ಬಸ್ ಮೇಲೆ ಕಪ್ಪು ಮಸಿ ಬಳಿದು ಪುಂಡಾಟಿಕೆ ಮಾಡಿದ್ದಾರೆ. ಮಹಾರಾಷ್ಟ್ರದ ಪುಣೆಯ ಸ್ವರಾ ಗೇಟ್ನಲ್ಲಿ ಬಸ್ಗೆ ಮಸಿ ಬಳಿಯಲಾಗಿದೆ. ಎಸ್, ಈಗ ತಾನೇ ಹೇಳ್ತಾ ಇದ್ವಿ, ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಯಾವುದೇ ರೀತಿಯಾಗಿ ಬಸ್ಗಳು ಬರ್ತಾ ಇಲ್ಲ. ಆದ್ರೆ ಕರ್ನಾಟಕದಿಂದ ಮಹಾರಾಷ್ಟ್ರದ ಹಲವಾರು ಕಡೆಗೆ ಬಸ್ಗಳು ಹೋಗ್ತಾ ಇದ್ದಾವೆ. ಆದ್ರೆ ಈಗ KSRTC ಬಸ್ಗೆ ಮಸಿ ಬಳಿಯಲಾಗಿದೆ. ಜಯ ಮಹಾರಾಷ್ಟ್ರ ಮರಾಠ ಮಾನುಸ ಅಂತ ಬರಹಗಳನ್ನ ಬರೆಯಲಾಗಿದೆ. ಪುಂಡಾಟಿಕೆ ಮೆರೆದಿದ್ದಾರೆ. ನಿನ್ನೆ ಪುಣೆಗೆ ತೆರಳಿದ್ದಂತ ಬಸ್ ಇದು. ವಾಪಸ್ ಬರುವಾಗ ಮಸಿ ಬಳಿದು ಪುಂಡಾಟವನ್ನ ಮೆರೆದಿದ್ದಾರೆ. ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಯಾವುದೇ ರೀತಿಯಾಗಿ ಬಸ್ಗಳು ಈಗ ಬರ್ತಾ ಇಲ್ಲ. ಕೇವಲ ಕರ್ನಾಟಕದ ಬಾರ್ಡರ್ವರೆಗೂ ಬಸ್ ಬರ್ತಾ ಇದ್ದಾವೆ. ಅಲ್ಲೇ ಪ್ರಯಾಣಿಕರನ್ನು ಇಳಿಸಿ ಬಸ್ಗಳು ವಾಪಸ್ ಹೋಗ್ತಾ ಇದ್ದಾವೆ. ಆದ್ರೆ ಕರ್ನಾಟಕದಿಂದ ಮಹಾರಾಷ್ಟ್ರದ ಬೇರೆ ಬೇರೆ ಕಡೆಗೆ, ಅಂದ್ರೆ ಸಾಮಾನ್ಯವಾಗಿ ಪ್ರತಿದಿನವೂ ಕೂಡ ಯಾವ ರೀತಿಯಾಗಿ ಬಸ್ ಸಂಚಾರ ಇರ್ತಾ ಇತ್ತು ಅದೇ ರೀತಿಯಾಗಿ ಸಂಚಾರ ಇತ್ತು. ಆದ್ರೆ ಈಗ ಮಹಾರಾಷ್ಟ್ರಕ್ಕೆ ಹೋಗಿದ್ದಂತ ಒಂದು K S R T C ಅಂಬಾರಿ ಬಸ್ ಇದು. ಇಲ್ಲಿ ಗಮನಿಸ್ತಾ ಇದೀವಲ್ಲ, ಇದೇ ಬಸ್ ಮೇಲೆ ಬರೆಯಲಾಗಿರುವಂಥದ್ದು. ಅಲ್ಲಿ ಕನ್ನಡದ ಬರಹ ಇರುವಂತಹ ಜಾಗಗಳ ಮೇಲೆ ಮಸಿ ಬಳಿಯಲಾಗಿದೆ. ಅದರ ಕೆಳಗಡೆ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಘೋಷಣೆಗಳನ್ನ ಅಲ್ಲಿ ಬರೆದಿರುವಂತದ್ದನ್ನ ಗಮನಿಸಬಹುದಾಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡುತ್ತಾರೆ ನಮ್ಮ ಪ್ರತಿನಿಧಿ ಸಹದೇವ. ಸಹದೇವ್, ಗಮನಿಸ್ತಾ ಇದ್ದೀವಿ, K S R T C bus ಮೇಲೆ ಮಸಿ ಬಳಿಯಲಾಗಿರುವಂಥದ್ದು, ಹಲವಾರು ಬರಹಗಳನ್ನ ಕೂಡ ಬರೆದಿದ್ದಾರೆ. ಇನ್ನು ಮಹಾರಾಷ್ಟ್ರದಿಂದ ಬಸ್ ಬರ್ತಾ ಇಲ್ಲ, ಆದ್ರೆ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಬಸ್ಗಳು ಹೋಗ್ತಾ ಇದ್ದಾವೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಬಸ್ನ ಪರಿಸ್ಥಿತಿ ಏನಿದೆ, ಬಸ್ ಎಲ್ಲಿದೆ, ಹಾಗೆ ಅಲ್ಲಿನ ಪರಿಸ್ಥಿತಿ ಒಟ್ಟಾರೆಯಾಗಿ ಯಾವ ರೀತಿಯಾಗಿದೆ?
ಶಮಂತ್, ಏನು Belagavi ಯಲ್ಲಿ ನಿನ್ನೆ ನಡೆದಂತಹ ಒಂದು ಘಟನೆ ಏನಿದೆ ಇದು ಇಡೀ ಕನ್ನಡಿಗರನ್ನ ಕೆರಳಿಸಿರುವಂತದ್ದು. ಆ ಒಂದು ಕಂಡಕ್ಟರ್ ಮೇಲೆ ಕನ್ನಡ ಮಾತಾಡು ಅಂದಿದ್ದಕ್ಕೆ ಹಲ್ಲೆ ಏನಾಗಿತ್ತು. ಈ ಒಂದು ಘಟನೆಯನ್ನ ಖಂಡಿಸಿ ಕನ್ನಡ ಪರ ಹೋರಾಟಗಾರರೆಲ್ಲರೂ ಕೂಡ ಪ್ರತಿಭಟನೆಯನ್ನ ನಡೆಸಿದ್ರು. ಈ ಒಂದು ಪ್ರತಿಭಟನೆಯ ಬೆನ್ನಲ್ಲೇ ಮಹಾರಾಷ್ಟ್ರದ ಬಸ್ಗಳನ್ನ ತಡೆದು ಕೂಡ ಆಕ್ರೋಶವನ್ನ ಕನ್ನಡಿಗರು ಹೊರ ಹಾಕಿದ್ರು. ಈ ಒಂದು ಬೆಳವಣಿಗೆ ಬೆನ್ನಲ್ಲೇ ಇದೀಗ ಮಹಾರಾಷ್ಟ್ರದಲ್ಲೂ ಕೂಡ ಅಲ್ಲಿರುವಂತಹ ಒಂದು ಶಿವಸೇನೆ ಮತ್ತು ಮನಸೆ ಆ ಮುಖ ಏನು ಕಾರ್ಯಕರ್ತರು ಪುಂಡಾಟಿಕೆಯನ್ನ ಮೆರಿತಾ ಇರುವಂತದ್ದು. ಕನ್ನಡದ ಬಸ್ಗಳನ್ನ, ಕರ್ನಾಟಕದ ಬಸ್ಗಳನ್ನ ತಡೆದು ಅಲ್ಲಿ ಆ ಏನು ಗುಂಡಾವರ್ತನೆಗಳನ್ನ ತೋರ್ತಾ ಇರುವಂತದ್ದು. ಪುಣೆಯಲ್ಲಿ ಈಗ ಏನು ಅಂಬಾರಿ ಬಸ್ ಏನಿತ್ತು ಇದು ಆ ಪುಣೆಯಿಂದ Belagavi ಗೆ ಬರ್ತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಇದರ ಬಸ್ ಅನ್ನ ತಡೆದು ಕನ್ನಡದ ಅಕ್ಷರಗಳು ಏನಿದಾವೆ ಅವುಗಳ ಮೇಲೆ ಆ ಮರಾಠಿ ಅಕ್ಷರಗಳನ್ನ ಬರೆದಿರುವಂತದ್ದು, ಅದರ ಜೊತೆಗೆ ಮಸಿ ಕೂಡ ಬಡಿದು ಆ ಏನು ಗುಂಡಾ ವರ್ತನೆಯನ್ನ ತೋರಿರುವಂತದ್ದು. ತಕ್ಷಣ ಅಲ್ಲಿದ್ದಂತಹ ಸ್ಥಳೀಯ ಪುಣೆ ಪೊಲೀಸರು ಏನಿದ್ದಾರೆ ಆ ಒಂದು ಬಸ್ ಬಸ್ ಅನ್ನ ರಕ್ಷಣೆ ಮಾಡಿರುವಂತದ್ದು. ಅದ ತಕ್ಷಣ ಅಲ್ಲಿ ಪುಣೆಯ ಡಿಪೋ ಒಂದಕ್ಕೆ ಅದನ್ನ ಕಳಿಸಿಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಇರುವಂತದ್ದು. ಮತ್ತು ಮಧ್ಯರಾತ್ರಿ ಆ ಬಸ್ ಅನ್ನ Belagavi ಗೆ ಕಳಿಸೋಕ್ಕೂ ಕೂಡ ಈಗಾಗಲೇ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು. ಇನ್ನೂ ಕೆಲವೊಂದಿಷ್ಟು ಬಸ್ಗಳು ಅಂದ್ರೆ Belagavi ಯಿಂದ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ದಂತ ಬಸ್ಗಳೇನಿದಾವೆ ಅವುಗಳನ್ನು ಕೂಡ ಕಂಪ್ಲೀಟ್ ಆಗಿ ಬಂದ್ ಮಾಡ್ಬೇಕನ್ನುವಂತ ನಿಟ್ಟಿನಲ್ಲಿ, ಅಂದ್ರೆ ಇಲ್ಲಿ ಅಧಿಕಾರಿಗಳು K S R T ಅಧಿಕಾರಿಗಳು ಮಾತಾಡ್ಕೊಂಡು ಗಡಿವರೆಗೂ ಮಾತ್ರ ಬಸ್ಗಳನ್ನ ಬಿಡ್ಬೇಕನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿರುವಂತಹ ಒಂದು ಶಿವಸೇನೆ ಪುಂಡ್ರು ಗುಂಡಾಗಿರಿ ಮಾಡ್ಬೋದು ಅಥವಾ ಬಸ್ಗಳಿಗೆ ಏನಾದ್ರು ಅನಾಹುತ ಆಗ್ಬೋದು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಮುಂಜಾಗ್ರತೆ ಕ್ರಮವನ್ನ ತೆಗೆದುಕೊಳ್ಳೋಕೆ ಈಗ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇರುವಂತದ್ದು.
ಓಕೆ
ಇನ್ನೊಂದು ಕಡೆ ಮಹಾರಾಷ್ಟ್ರದ
ಧನ್ಯವಾದ ಸಹದೇವ್ ನಿಮ್ಮೆಲ್ಲ ಮಾಹಿತಿಗಾಗಿ.